ಯಾದಗಿರಿ ನಗರದ ಹೊಸಳ್ಳಿ ಕ್ರಾಸ್ ಹಾಗೂ ಗಾಂಧಿನಗರದ ಉದ್ಯಾನವನಗಳನ್ನು ಈ ಹಿಂದೆ ನಗರ ಸೌಂದರ್ಯೀಕರಣ ಮತ್ತು ಸಾರ್ವಜನಿಕರ ವಾಯು ವಿಹಾರಕ್ಕೆ ಮತ್ತು ಮಕ್ಕಳ ಆಟೋಪಕರಣಗಳನ್ನು ಅಳವಡಿಸಲು ಸುಮಾರು 60 ಲಕ್ಷಕ್ಕೂ ಹೆಚ್ಚು ಹಣ ಖರ್ಚು ಮಾಡಿ ಉದ್ಯಾನವನಗಳನ್ನು ನಿರ್ಮಿಸಲಾಗಿತ್ತು. ಆದರೆ ನಿರ್ವಹಣೆ ಮಾಡದಿರುವ ಕಾರಣ ಉದ್ಯಾನವನ ಪಾಳು ಬಿದ್ದು ಪುಂಡಪೋಕರ ಅನೈತಿಕ ಚಟುವಟಿಕೆಯ ತಾಣವಾಗಿ ಮಾರ್ಪಟ್ಟಿದೆ. ನಗರದಲ್ಲಿ ನಿರ್ಮಾಣವಾಗಿರುವ ಗಾರ್ಡನ್ಗಳಲ್ಲಿ ಮುಳ್ಳು ಕಂಟಿ ಬೆಳೆದಿದ್ದು, ಗಾರ್ಡನ್ನಲ್ಲಿದ್ದ ಮಕ್ಕಳ ಆಟೋಪಕರಣಗಳ ವಾಯು ವಿಹಾರ ಸಂಬಂಧಪಟ್ಟ ವಸ್ತುಗಳೆಲ್ಲವೂ ಕೆಲವು ಪುಂಡಾಟಗಳಿಂದ ಹಾಳಾಗಿವೆ. ಜೊತೆಗೆ ಗಾರ್ಡನ್ನಲ್ಲಿ ವಿಷಜಂತುಗಳ ಹಾವಳಿಯಿಂದ ಹೆದರಿ ಜನರು ಉದ್ಯಾನವನದ ಒಳಗೆ ವಾಯು ವಿಹಾರಕ್ಕೂ ಹೋಗಬೇಕಾದ್ರೆ ಭಯ ಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಾರ್ವಜನಿಕರ ತೆರಿಗೆಯಲ್ಲಿ ನಿರ್ಮಾಣವಾದ ಉದ್ಯಾನವನ ಹಣ ಪೋಲಾಗಿದ್ದು ಮೇಲ್ನೋಟಕ್ಕೆ ಕಂಡುಬರ್ತಾ ಇದೆ.
ಏನಾದ್ರು ಮದ್ಯಪಾನ ಸೇವನೆ ಅನೈತಿಕ ಚಟುವಟಿಕೆ ತಾಣ ಆಗಿರ್ತಕ್ಕಂಥದ್ದು ಮೇಲ್ನೋಟ ಕಂಡು ಬರ್ತದೆ. ಮತ್ತೆ ಇಲ್ಲಿ ಇರ್ತಕ್ಕಂಥ ಇನ್ಸ್ಟ್ರೂಮೆಂಟ್ಗಳನ್ನು ಎಲ್ಲ ಮುರಿದು ಹೋಗ್ಯಾವ. ಇದಕ್ಕೆ ಸುಮಾರು 40 ಲಕ್ಷಕ್ಕಿಂತ ಹೆಚ್ಚಿಗೆ ಖರ್ಚು ಮಾಡ್ರ. ಆದ್ರೂ ಕೂಡ ಇದು ಸಾರ್ವಜನಿಕ ಕಟ್ಟಿರ್ತಕ್ಕಂಥ ತೆರಿಗೆ ಸಂಪೂರ್ಣ ಹಾಳಾಗ್ಯದ. ತಪ್ಪಲೆ ತಕ್ಷಣ ಜಿಲ್ಲಾ ಪಂಚಾಯತಿ, ಜಿಲ್ಲಾಧಿಕಾರಿಗಳು ಮತ್ತು ಪೌರಾಯುಕ್ತರು ಸ್ಥಳಕ್ಕೆ ಬಂದು ಕೇಸಿ ಎಲ್ಲ ಸರಿಪಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಇವೆಲ್ಲ ಆಸನಗಳ ವ್ಯವಸ್ಥೆ ಮಾಡಬೇಕು, ಒಳಗಡೆ ಲೈಟ್ ವ್ಯವಸ್ಥೆ ಮಾಡಬೇಕು, ಮಕ್ಕಳಿಗೆ ಆಟೋಪಕರಣಗಳನ್ನು ರೆಡಿ ಮಾಡಿ ಕೊಡಬೇಕು. ಇಲ್ಲದಿದ್ದರೆ ನಗರಸಭೆ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ಬೇಕಾಗ್ತಕ್ಕಂಥ ಎಚ್ಚರಿಕೆ ನೀಡ್ತಿದ್ದೀನಿ.
ನಾನು ನಜರತ್ ಕಾಲನಿ ನಿವಾಸಿ ರೀ. ಇಲ್ಲಿ ಮೊದಲು ನಾವು ನೋಡಿದಾಗ ಇಲ್ಲಿ ಗಾರ್ಡನ್ ಇಷ್ಟು ಚೆನ್ನಾಗಿತ್ತು. ಎಲ್ಲ ಹುಲ್ಲು ಇವೆಲ್ಲ ಐಟಮ್ಸ್ಗಳು ಸ್ಪೋರ್ಟ್ಸ್ದು ಎಲ್ಲ ಇದು ಮಾಡಿದರು. ನಾವು ಹಿರಿಯ ನಾಗರಿಕರೆಲ್ಲ ವಾಕಿಂಗ್ ಮಾಡ್ತಿದ್ವಿ ಇಲ್ಲಿ, ಭಾಳ ಚೆನ್ನಾಗಿತ್ತು. ಇತ್ತೀಚೆಗೆ ರಾತ್ರಿ ಒಳಗೆ ಇದೆ ಅನೈತಿಕ ನಡೆದು ಬಿಟ್ಟಾವು. ಕುಡುಕರು ಅದು ಇದು ಹಾವಳಿ ಆಗಿದೆ ಜಾಸ್ತಿ. ಅದಕ್ಕೆ ಇದು ನಗರಸಭೆ ನೋಡ್ಕೊಂಡಿದ್ದು ಜರ ಸ್ವಚ್ಛ ಮಾಡಿದರೆ ಭಾಳ ಒಳ್ಳೇದಾಗ್ತದೆ. ನಾವು ಇಲ್ಲ ಅಲ್ಲಿ ಅಣಪುರ ಲೇಔಟ್ಗೆ ಹೋಗ್ತೀವಿ ನಾವು. ಅಲ್ಲಿ 2 ಕಿಲೋಮೀಟ್ರ್ ದೂರ ವಾಕಿಂಗ್ ಹೋಗ್ತೀವಿ ರೀ. ಇದು ತೊಂದರೆ ಆಗಿದೆ. ಇಲ್ಲಿ ಕೂಡ್ಲಿಕ್ಕೆ ಏನೂ ಇಲ್ಲ ರೀ. ನಾವು ವಾಕಿಂಗ್ ಮಾಡಿದಾಗ ಆಯಾಸ ಆದಾಗ ಕೂಡ್ತಿದ್ವಿ, ಅವು ಕೂಡ ಇಲ್ಲ. ಹಿಂಗಾಗ್ಯದ. ಇದ್ರ ಬಗ್ಗೆ ಸ್ವಲ್ಪ ನಿಗಾ ಹಾಯಿಸಿದ್ರೆ ಅಂದ್ರೆ ಭಾಳ ಒಳ್ಳೇದಾಗ್ತದೆ.
ನಿಮ್ಮ ಹೆಸರು?
ಸುಖದೇವ್.
ಒಂದೊಂದು ಮಾಡ್ಬೇಕಲ್ಲ, ಇಲ್ಲಿ ನೋಡೋಣ.
ಇವೆಲ್ಲ ಹೋಗಿಬಿಟ್ಟವು.
ಇನ್ಸ್ಟ್ರೂಮೆಂಟು ಇವೆಲ್ಲ ಫೈಬರ್ ಬಾಡಿ ಇವೆಲ್ಲ ಕಿತ್ತಾಗ ಇದೆಲ್ಲ ಚಲೋ ಮಾಡ್ತಾನ ಹಂಗೆ ತಿಳಿಯಲ್ಲ. ಅಣ್ಣ, ಇದು ಇಲ್ಲೊಂದು ಸ್ವಲ್ಪ ಆಟೋ ಚಾಲೂ ಮಾಡೋದು ಪೈಪ್ ಏನು ಇಲ್ಲ ಅದ
ವಾಕಿಂಗ್ ಹಾಂ ರೀ, ಅವು ವಾಕಿಂಗ್ ಮಾಡ್ಲಿಕ್ಕೆ ಇದು ಮಾಡ್ತೀವಿ.
ಅಂತಂದಿದ್ರು ಮಾಡಿಲ್ಲ.
ಇದು ಹುಡುಗರಿಗೆ ಬೇರೆ ಆಟ ಆಡ್ಲಿಕ್ಕೆ ಮಾಡ್ತೀವಿ.
ಎಲ್ಲ ನೀರ್ ನಿಂತ್ರೆ ಹೆಂಗ್ ಬರ್ತಾರೆ, ಹೆಂಗ್ ತಿರ್ಗಾಡ್ತಾರೆ ಇದ್ರಾಗ. ಆಮೇಲೆ ಗೇಟ್ ಹೋಗ್ಯಾವ, ಲೈಟಿಂಗ್ ಬರ್ತ ಈ ಕಡೆ ಬರ್ತಾರ ನೋಡಿ, ನೀರ್ ನಿಂತೆಲ್ಲ.
ಏನು ಬರೋ. ಹಾಂ.
ಇದೇ ಏರಿಯಾನೇ ಮಾತು ಮಾಡ್ಕೊಂಡು ಈ ಭಾಗ ದೊಡ್ಡ ಗಾರ್ಡನ್.
ಈಗ ಹಿರಿಯ ನಾಗರಿಕರು ಎಲ್ಲ ವಾಕಿಂಗ್ ಮಾಡ್ತಿದ್ರಿ. ಏನ್ ಮಾಡ್ಬೇಕ್ರಿ? ಅರ್ಧ ಕಡೆ ಹುಡುಗರಿಗೆ ಅವರಿಗೆ
ಇದು ಗೇಟ್ ಹಾಕಿ ಕೀಲಿ ಐತಂದ್ರೆ ಯಾರು ಬರಲ್ಲ. ಬರೀ ಅಣ್ಣ, ಇದು ನೀರು
ಹಾರೋದ್ರಿ, ಕಾರಂಜಿರಿ, ನೀರು ಹಾರೋದು ಕಾರಂಜಿರಿ.
ಅದನ್ನು ಒಡೆದೋಗದೆಲ್ಲ ಎಲ್ಲ ಬಾಟ್ಲೆ ಬಿದ್ದಾವ ಇದ್ರಾಗ.
ಅದು ಬಾಟ್ಲಿ ಅವೆಲ್ಲ ಹೊರಗೆ
ಇದು ನೋಡ್ರಣ್ಣ ಹಾಸನ
ಕುಡುಕರೆ ಮಾಡ್ಯಾರ ನೋಡ್ರಿ ಚಲ ರೀ.
ನೋಡ್ರಿ,
ಯಾರು ಕೇಳೋರಿಲ್ಲ ಹೇಳೋರಿಲ್ಲ.
ಮಾರ್ಬಲ್ ಆಗಿರ್ತಕ್ಕಂಥ ಇದು ನೋಡ್ರಿ. ಇದೇನದು ಯಾರು ಎಲ್ಲ ವಾಕಿಂಗ್ ಮಾಡೋದು ಮಕ್ಕಳಿಗಾಗ್ಲಿ ಹಿರಿಯರಿಗಾಗ್ಲಿ ಸಂಪೂರ್ಣ ಇದು ಮಾರ್ಬಲ್ ಎಲ್ಲ ಮಾಡಿದ್ರಿ.
ವಾಕಿಂಗ್ ಮಾಡೋರು ಈ ಕಡೆ ಮೊದಲೆಲ್ಲ ಹುಲ್ಲದು ಇತ್ತು ರೀ ಇದು.
ಇದು ಇಲ್ಲಿ ನೋಡ್ರಿ,
ಈಗೆಲ್ಲ ಅದು ಏನೇನು ನೋಡ್ರಿ.
ಗ್ರಾನೈಟ್ ಮಾಡಿದ್ದು ಹೊಡೆದಾಕ ಇವೆಲ್ಲ ಕುಡುಕ್ರು ಮದ್ಯಪಾನ ಸೇವನೆ ಮಾಡ್ಯಾರಲ್ರಿ.
ದೇವ್ರ ಅದೇನು ಓಡೋಗ್ಯಾರ ಮಾಡ್ಯಾರ. ನಾವು
ನೋಡ್ರಿ, ಇವೆಲ್ಲ ಜಾಲಿ ಗಿಡ ತಪ್ಪಲ ಬೆಳೆದ ಕೇಸ್
ಕುಡುಕರ್ದು ಅವಳಿ ರೀ.
ಅದು ಎಲ್ಲ ಸೋಗಾವ ಇದ್ರ ಕಾಣ.
ನೋಡ್ರಿ ನೇಟ್ ಬೆಳೆದ್ರಿ ಗಿಡ.
ಅಂತಾರ್ರಿ. ಇದು ಕರೆಕ್ಟ್ ಅದ, ಇದು ತಪ್ಪದ.
ಹೌದಾ?
ಕಾರಂಜಿ.